ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹೊಸದೊಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ರಿಂಗ್ ಬೀಡ್ಸ್ನೆಲ್ಲ ಬಳಸಿ ಯಾವ ರೀತಿಯಲ್ಲಿ ಹೊಸ ಹೊಸ ಡಿಸೈನ್ಸ್ಗಳನ್ನ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದು ತುಂಬ ಸುಂದರವಾಗಿರೋಂಥ ಡಿಸೈನು, ಸದ್ಯ ಟ್ರೆಂಡಿಂಗಲ್ಲಿರುವಂತಹ ಡಿಸೈನು. ಇದಕ್ಕೆ ಬೇಕಾಗಿರೋಂತಹ ವಸ್ತುಗಳು ಏನು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಸಿಲ್ಕ್ ಥ್ರೆಡ್ಸ್ಗಳನ್ನ ತೊಗೊಂಡಿದ್ದೀನಿ, ಫ್ಯಾಬ್ರಿಕ್ ಗ್ಲೂ, ಸೀಸರ್, ನೀಡಲ್ ಇದು 11 mm, ನೆಕ್ಸ್ಟ್ ನಾರ್ಮಲ್ ಕುಚ್ಚು ನೀಡಲ್, ಗೋಲ್ಡನ್ ಥ್ರೆಡ್ಡು ಮತ್ತು ನಾರ್ಮಲ್ ನೀಡಲ್ ತೊಗೊಂಡಿದ್ದೀನಿ. ಮತ್ತು ಕೆಲವೊಂದು ಬೀಡ್ಸ್ಗಳನ್ನ ಇಲ್ಲಿ ತೊಗೊಂಡಿದ್ದೀನಿ ನಾನು. ಮೊದಲನೇದಾಗಿ ನೋಡಿ, ರಿಂಗ್ ಬೀಡ್ಸ್ನಲ್ಲಿ ಒಂದು ಲಾಕ್ ಮಾಡ್ಕೊಬೇಕು ನಾವು ಆರೆಳೆ ದಾರದಿಂದ. ಆನಂತರ ನೋಡಿ, ಸೂಜಿ ಮೇಲೆ ದಾರ ತಗೊಂಡು ನಾನು ಒಂದು ಲಾಕ್, ಸೆಕೆಂಡ್ ಲಾಕ್, ಹೀಗೆ ಲಾಕ್ನ ಮಾಡ್ತೀನಿ. ಮತ್ತು ಸೂಜಿ ಮೇಲೆ ದಾರ ರಿಂಗ್ ಬೀಡ್ ಒಳಭಾಗದಿಂದ ತೊಗೊಂಬಂದು ಲಾಕ್ನ ಮಾಡ್ತಾ ಬರ್ತೀನಿ. ಇಲ್ಲಿ ಎರಡು ಚೈನ್ ಕ್ರಿಯೇಟ್ ಆಗುತ್ತೆ. ಫಸ್ಟ್ ಆಯಿತು ನೋಡಿ, ಎರಡು ಅಲ್ವಾ, ಎರಡು krosha design ಆಗುತ್ತೆ ಲೈನು. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗೋದು. ಸೇಮ್ ಮೊದಲೇ ನನಗೆ ಅಷ್ಟೇ ಸೇಮ್ ಮಾಡೋದು ನೋಡಿ. ಎಸ್, ಈ ಮುಂಚೆ ಕೂಡ ನಾನು ರಿಂಗ್ ಬೀಡ್ಸ್ನ ಹೇಗೆ ದಾರನ ಸುತ್ಕೊಬೇಕು ಅನ್ನೋದನ್ನ ಹೇಳಿದ್ದೀನಿ ನಾನು ಈ ಥರ. ಓಕೆ, ಏನಾದರೂ ಡೌಟ್ ಇದ್ದರೆ ಈ ಹಿಂದಿನ ವಿಡಿಯೋದಲ್ಲೂ ಕೂಡ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಡೀಟೇಲಾಗಿ. ನೋಡಿ, ತುಂಬ ಈಸಿಯಾಗಿರುವಂಥದ್ದು. ಎಲ್ಲೂ ಕೂಡ ರಿಂಗ್ ಬೀಡ್ಸ್ ಕಾಣದೇ ಇರೋ ಹಾಗೆ ಫಿಲ್ ಮಾಡ್ತಾ ಬರಬೇಕು. ಎಸ್ ನೋಡಿ, ಏನಿಲ್ಲ, ಸೂಜಿ ಮೇಲೆ ದಾರ ತೊಗೊಳೋದು, ಆಮೇಲೆ ರಿಂಗ್ ಬೀಡ್ಸ್ ಒಳಭಾಗದಿಂದ ಲಾಕ್ ಮಾಡ್ಕೊತಾ ಬಂದರೆ ಆಯಿತು. ಇಲ್ಲಿ ನೋಡಿ, ಡಬಲ್ krosha create ಆಗುತ್ತೆ. ಇಲ್ಲಿ ಎಕ್ಸ್ಟ್ರಾ ಇದೆಯಲ್ವಾ ಗಂಟು ಹಾಕಿದಾಗ ಸಿಕ್ಕಿದ್ದ ದಾರ, ಅದನ್ನು ಕಟ್ ಮಾಡ್ಕೊಬೇಕು ನಾವು. ಎಸ್ ನೋಡಿ, ಆ ದಾರನ್ನು ಸೇರಿಸಿ ನಾವು ಕ್ರೋಶನ ಕಂಟಿನ್ಯೂ ಮಾಡ್ತಾ ಬರಬೇಕು. ಸೂಜಿ ಮೇಲೆ ದಾರ ರಿಂಗ್ ಬೀಡ್ಸ್ ಒಳಭಾಗದಿಂದ ಲಾಕ್ ಮಾಡ್ತಾ ಎರಡು ಚೈನ ಮಾಡ್ಕೊಬೇಕು. ಇದು ಡಬಲ್ ಚೈನು. ಎಸ್ ನೋಡಿ, ಇದೇ ಥರ ಚೈನ್ ಮಾಡ್ತಾ ಪೂರ್ತಿ ಕಂಪ್ಲೀಟ್ ಮಾಡಬೇಕು ರಿಂಗ್ ಬೀಡ್ಸ್ನ. ನೋಡಿ, ಎಲ್ಲೂ ಕೂಡ ಕಾಣ್ತಿಲ್ಲ ಅಲ್ವಾ, ಕ್ಲೀನಾಗಿದೆ. ಎಸ್, ಈ ಕೊನೆಯಲ್ಲಿ ಬಂದು ನೋಡಿ, ಅದು ಫಸ್ಟ್ ಸ್ಟಾರ್ಟ್ ಮಾಡಿರ್ತೀವಲ್ಲ ಆ ಪಾಯಿಂಟಿಗೆ ಬಂದು ಲಾಕ್ ಮಾಡ್ಕೊಬೇಕಾಗತ್ತೆ. ಎರಡು ಟೈಟ್ ಲಾಕ್ ಆದಮೇಲೆ ನೋಡಿ, ಎಷ್ಟು ಬೇಕೋ ಅಷ್ಟು ಡಿಸ್ಟೆನ್ಸ್ ಚೆಕ್ ಮಾಡ್ಕೊಬೇಕು. ಒಂದು 2 ಇಂಚಷ್ಟು ಉದ್ದ ಇಟ್ಕೊಂಡ್ರೆ ಅನುಕೂಲ ಆಗುತ್ತೆ ನೆಕ್ಸ್ಟ್ ದಾರ ಜಾಯಿನ್ ಮಾಡೋದಕ್ಕೆ. ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಓಕೆ, ಇದನ್ನು ರಿಟರ್ನ್ ತೊಗೊಂಡೆ ಅಲ್ವಾ. ಓಕೆ, ನೆಕ್ಸ್ಟ್ ನೋಡಿ, ಇದಕ್ಕೆ ಏನು ಮಾಡೋದು ನೆಕ್ಸ್ಟು ಅಂತ ಹೇಳಿದ್ರೆ, ಈ ಥರ ತುಂಬ ಮಾಡ್ಕೊಂಡಿದ್ದೀನಿ ಈಗಾಗಲೇ ನಾನು. ನೋಡಿ, ಸಾಕಷ್ಟು ಮಾಡ್ಕೊಂಡಿದ್ದೀನಿ ಈಗಾಗಲೇ. ಎಷ್ಟು ಒಂದು ಸೀರೆಗೆ ಒಂದು 20ರಿಂದ 25 ಒಳಗಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ಜಾಯಿಂಟ್ ಮಾಡ್ಕೊಂಡಿದ್ದೀನಿ ಗ್ರೀನ್ ಥ್ರೆಡ್ ಜೊತೆಗೆ. ಆಮೇಲೆ ಅದನ್ನು ಲಾಕ್ ಮಾಡ್ಕೊಬೇಕು. ನೋಡಿ, ಈಗ ಒಂದು ಮತ್ತು ಎರಡು ಚೈನ್ ಹಾಕಿ 3 ಚೈನ್ ಹಾಕಿದ್ದೀನಿ. ನೆಕ್ಸ್ಟು ಸೂಜಿ ಮೇಲೆ ದಾರ ತೊಗೊತೀನಿ ನಾನು. ನೋಡಿ, ಫಸ್ಟ್ ಲಾಕ್ ಸ್ಟಾರ್ಟ್ ಪಾಯಿಂಟ್ ಇರುತ್ತಲ್ಲ, ಆ ಒಳಭಾಗದಿಂದ ಚೈನ್ನ ಎಳೆದು ಅಲ್ಲಿ ನಾವು ಡಬಲ್ ಕ್ರೋಶನ್ ಮಾಡಬೇಕಾಗತ್ತೆ.
ನೋಡಿ, ಡಬಲ್ ಕ್ರೋಶ ಆಯಿತು. ಆ ನಂತರ ನಾವು ಇದಕ್ಕೆ 3 mm ಗೋಲ್ಡನ್ ಬೀಡ್ಸ್ನ ಆ್ಯಡ್ ಮಾಡ್ತಿದ್ದೀನಿ ನಾನು. ಚಿಕ್ಕದಾಗಿ ಬರುತ್ತೆ ಮೀಡಿಯಮ್ ಸೈಜಿಂದು, ಆ ಬೀಡ್ಸ್ ಆ್ಯಡ್ ಮಾಡ್ಕೊಬೇಕು. ಆ್ಯಡ್ ಮಾಡಿ ಆದಮೇಲೆ ಮತ್ತೆ ಸೂಜಿ ಮೇಲೆ ಒಂದು ದಾರನ ತಗೊಂಡು ಅಲ್ಲಿ ನೋಡಿ, ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಸೆಕೆಂಡ್ ಒನ್ ಚೈನ್ ಗ್ಯಾಪ್ ಇರುತ್ತಲ್ಲಿ ನಿಮಗೆ ಅದು ಕಾಣುತ್ತೆ ನೋಡಿ. ನೆಕ್ಸ್ಟ್ ಚೈನ್ ಗ್ಯಾಪ್ನಲ್ಲಿ ತಗೊಂಡು ಸೆಕೆಂಡ್ ಎರಡು ಕ್ರೋಶ ಲಾಕ್ ಮಾಡ್ಕೊಬೇಕಾಗತ್ತೆ. ಎಸ್, ಈಗ ಮತ್ತೆ ಸೇಮು ಮತ್ತೊಂದು ಬೀಡ್ಸ್ನ ಆ್ಯಡ್ ಮಾಡ್ಕೊತೀವಿ. ಬೀಡ್ಸ್ನ ಆ್ಯಡ್ ಮಾಡ್ಕೊತೀವಿ. ಆನಂತರ ಮತ್ತೆ ಸೂಜಿ ಮೇಲೆ ದಾರ, ಚೈನ್ನ ಗ್ಯಾಪ್ನಿಂದ ಮತ್ತೊಂದು ಸರಿ ದಾರವನ್ನು ತಗೊಂಡು ಡಬಲ್ ಕ್ರೋಶ ಮಾಡ್ಕೊಬೇಕು. ಎಸ್, ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಬರಬೇಕು. ನೋಡಿ, ಸೇಮ್ ಮತ್ತೆ ಒಂದು ಬೀಡ್ಸ್ನ ತೊಗೊತೀನಿ ನಾನು. ಆಲ್ಮೋಸ್ಟ್ ಇಡೀ ರಿಂಗ್ ಪೂರ್ತಿ ಕೂಡ ಇಲ್ಲಿ ಬೀಡ್ಸ್ ಬೇಕಾಗುತ್ತೆ. ಬೀಡ್ಸ್ನ ಆ್ಯಡ್ ಮಾಡ್ಕೊಬೇಕು. ಸೂಜಿ ಮೇಲೆ ಒಂದು ದಾರ ತೊಗೊಳೋದು, ಆಮೇಲೆ ಚೈನ್ನ ಗ್ಯಾಪ್ ಇರುತ್ತೆ, ಆ ಗ್ಯಾಪ್ನಲ್ಲಿ ದಾರವನ್ನು ತಗೊಂಡು ಡಬಲ್ ಕ್ರೋಶನ ಮಾಡ್ಕೊಬೇಕು. ಎಸ್, ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಇಡೀ ಫುಲ್ ರಿಂಗ್ನ ಮಾಡ್ಕೊಬೇಕಾಗತ್ತೆ. ನಾನು ಕ್ಲಾರಿಟಿ ಸಿಗಲಿ ಅಂತ ಹೇಳಿ ಒಂದು 3-4 ಚೈನ್ನ ಮಾಡಿ ತೋರಿಸ್ತೀನಿ ಇವತ್ತು ನಿಮಗೆ. ನೋಡಿ, ಸೇಮ್ ಇರುತ್ತೆ. ನೋಡಿ, ಸೂಜಿ ಮೇಲೆ ದಾರ, ಚೈನ್ ಗ್ಯಾಪ್ನಿಂದ ದಾರನ ಮತ್ತು ರಿಟರ್ನ್ ತೊಗೊಬೇಕು, ಡಬಲ್ ಕ್ರೋಶ ಮಾಡೋದು. ಇದೇ ರೀತಿ ಫುಲ್ಲು ಮಾಡ್ಕೊಬೇಕಾಗತ್ತೆ. ರಿಂಗ್ ಬೀಡ್ಸ್ ಫುಲ್ ಆಗಿದೆ ನೋಡಿ. ಈಗ ಈ ಥರ ಫುಲ್ ಮಾಡಿಕೊಂಡು ಕೊನೆಯಲ್ಲಿ ಒಂದು ಲಾಕ್ನ ಮಾಡ್ಕೊಬೇಕಾಗತ್ತೆ. ಅದು ಎಲ್ಲಿಂದ ಎಂಡ್ ಸ್ಟಾರ್ಟ್ ಆಗಿರುತ್ತೋ ಆ ಎಂಡಿಗೆ ಈಗ ಬಂದು ಮತ್ತೆ ಡಬಲ್ ಲಾಕ್ ಮಾಡ್ಕೊಬೇಕು, ದಾರ ಬಿಚ್ಚಿ ಹೋಗಬಾರ್ದು ಅಂತ ಹೇಳಿ ನೋಡಿ ಡಬಲ್ ಲಾಕ್ ಮಾಡಿಕೊಂಡೆ. ಆಮೇಲೆ ಎಕ್ಸ್ಟ್ರಾ ಇರೋ ದಾರ ಎಷ್ಟು ಬೇಕೋ ಅಷ್ಟು ದಾರಕ್ಕೆ ಕಟ್ ಮಾಡ್ಕೊಬೇಕಾಗತ್ತೆ. ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ಸ್ ಅವಶ್ಯಕತೆ ಇಲ್ಲ, ಸ್ವಲ್ಪ ಒಂದು ಮರ್ಚಬೇಕಾಗತ್ತೆ. ಅದನ್ನು ಕಟ್ ಮಾಡಿ ಗಮ್ ಅಂಟಿಸೋದಕ್ಕೋಸ್ಕರ ಸ್ವಲ್ಪ ಬಿಟ್ಕೊಂಡಿದ್ದೀನಿ ನಾನು ಅಷ್ಟೇ. ಎಸ್, ನೋಡಿ ಚೆನ್ನಾಗಿದೆ ಡಿಸೈನ್ ಬರುತ್ತೆ. ಎಸ್, ಆ ಎಕ್ಸ್ಟ್ರಾ ಇರುವಂತಹ ಥ್ರೆಡನ್ನು ಕಟ್ ಮಾಡ್ಕೊತಿದ್ದೀನಿ ನಾನು. ಎಸ್, ಈ ಕಟ್ ಮಾಡಿ ನೋಡಿ ಹಿಂಬದಿಯಲ್ಲಿ ಅದನ್ನು ಗಮ್ಮ ಕಾಣಿಸ್ಬೇಕು, ಫಿನಿಶಿಂಗ್ ನೀಟಾಗಿ ಕಾಣುತ್ತೆ. ನೋಡಿ ಫಿನಿಶ್ ಆಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಡಿಸೈನು. ನೋಡಿ ಈ ಥರ ಮಾಡಿಟ್ಕೊಬೇಕು. ಅನಂತರ ಇಲ್ಲಿ ನೋಡಿ, ಇದು ನಾನು ತೊಗೊಂಡಿರೋದು 157 ದಾರ ಅಂತ ತೊಗೊಂಡಿದ್ದೀನಿ. ಈಗ 157 ದಾರ ತೊಗೊಂಡಿದ್ದೀನಿ. ಈ ದಾರನ ನೋಡಿ ಎಸ್ ರಿಂಗ್ ಬೀಡ್ಸ್ನ ಮಧ್ಯ ಭಾಗದಲ್ಲಿ ಹಾಕಿ ಮಧ್ಯೆ ಸೆಂಟ್ರ್ ಪಾಯಿಂಟ್ ನೋಡಿಕೊಂಡು ಅಲ್ಲಿ ನಾವು ಕುಚ್ಚನ್ನ ಕಟ್ತಾ ಬರಬೇಕಾಗತ್ತೆ. ಅಂದರೆ ನಾವೀಗ ಸ್ಟಾರ್ಟಿಂಗ್ ಬೀಡ್ಸ್ ಎಲ್ಲಿ ಸ್ಟಾರ್ಟ್ ಮಾಡಿರ್ತೀವಲ್ವ, ಆ ಪಾಯಿಂಟಿಂದ ಮಧ್ಯಭಾಗದಲ್ಲಿ ಎಂಡಿಂಗ್ ಆಗಿರುತ್ತೆ ಮತ್ತು ಸ್ಟಾರ್ಟಿಂಗ್ ಪಾಯಿಂಟ್ ಈ ಮಧ್ಯಭಾಗದಲ್ಲಿ ಸ್ವಲ್ಪ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ಗೆ ಬರೋ ಹಾಗೆ ನಾವು ಸಿಲ್ಕ್ ಥ್ರೆಡ್ನ ಕಟ್ಟಬೇಕಾಗತ್ತೆ. ಈ ಕುಚ್ಚು ಕಟ್ಟೋದಕ್ಕೆ ನಾನು ನಾರ್ಮಲ್ ಗೋಲ್ಡನ್ ಥ್ರೆಡ್ನ ತಗೊಂಡು ನಾರ್ಮಲ್ ಸೂಜಿಲಿ ಕಟ್ತಾ ಇರೋಂಥದ್ದು. ಎಸ್, ಇಲ್ಲಿ ಲಾಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಟೈಟಾಗಿ ಇಟ್ಕೊಬೇಕು, ಸ್ವಲ್ಪ ಜಾರತ್ತೆ, ಆಮೇಲೆ ಮಾಡ್ತಾ ಮಾಡ್ತಾ ಕೈಯಲ್ಲಿ ಕೂರತ್ತದು. ಎಸ್ ನೋಡಿ, ಹೀಗೆ ಗೋಲ್ಡನ್ ಥ್ರೆಡ್ನಲ್ಲಿ ನಾವು ಕುಚ್ಚನ್ನ ಕಟ್ಕೊಬೇಕಾಗತ್ತೆ. ಆದಷ್ಟು ಟೈಟಾಗಿ ಕಟ್ಕೊಳ್ಳಿ, ಬಿಚ್ಚಿ ಹೋಗದೆ ಇರೋ ಹಾಗೆ. 2 ಲಾಕ್ ಹಾಕ್ಕೊತೀನಿ ನಾನು ಅಲ್ಲಿ. ಎಸ್, 2 ಲಾಕ್ ಆದಮೇಲೆ ನೋಡಿ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಇಟ್ಕೊಂಡು ಟರ್ನ್ ಮಾಡಿ ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ ನಾನು, ಕುಚ್ಚು ಎಷ್ಟು ಬೇಕಷ್ಟು ನೋಡಿಕೊಂಡು. ಆಮೇಲೆ ಲಾಕ್ನ ಮಾಡ್ಕೊಬೇಕು. ಲಾಕ್ ಮಾಡೋಕ್ಕಿಂತ ಮುಂಚೆ ನೋಡಿ 3 ಸುತ್ತು ಸುತ್ಕೊಂಡಿದ್ದೀನಿ ನಾನು, ನೀಟಾಗಿ ಕಾಣೋಕ್ಕೆ ಫಿನಿಶಿಂಗ್ ಮಾಡೋಕ್ಕೆ. ನೋಡಿ ಅವಾಗ ಚೆನ್ನಾಗಿ ನೀಟಾಗಿ ಕಾಣ್ತಿರುತ್ತೆ. ಲಾಕ್ ಹಾಕಬೇಕಾದ್ರೆ ಕ್ಲೀನಾಗಿ ಇಟ್ಕೊಂಡು ಲಾಕ್ ಹಾಕ್ಕೊಳ್ಳಿ. ಎಸ್ ನೋಡಿ, ಇಲ್ಲಿ ಬ್ಯಾಕ್ ಸೈಡಿಂದ ಬಂದು ರಿಟರ್ನ್ ತೊಗೊಂಡ್ರೆ ಅಲ್ಲಿ ಕುಚ್ಚು ಕಟ್ ಫಿನಿಶ್ ಆಗುತ್ತೆ. ಎಸ್, ಈಗ ಎಕ್ಸ್ಟ್ರಾ ಇರುವಂತಹ ಥ್ರೆಡ್ಸ್ಗಳನ್ನ ನಾನು ಕಟ್ ಮಾಡಿ ಲೆವೆಲ್ ಮಾಡ್ತಾಯಿದ್ದೀನಿ. ಎಸ್, ಹೀಗೆ ಎಕ್ಸ್ಟ್ರಾ ಇರುವಂತಹ ಥ್ರೆಡ್ಸ್ ಏನಾದ್ರು ಜಾಸ್ತಿ ಇದ್ದರೆ ಅದನ್ನು ಚೆಕ್ ಮಾಡಿ ಕರೆಕ್ಟಾಗಿ ಕಟ್ ಮಾಡ್ಕೊಬೇಕು, ಇಲ್ಲಾಂದರೆ ನೀಟಾಗಿ ಕಾಣಲ್ಲ ಫಿನಿಶಿಂಗು. ಎಸ್, ಈಗ ಕಟ್ ಮಾಡಾದಮೇಲೆ ನೋಡಿ ಯಾವ ರೀತಿ ಕಾಣ್ತಿದೆ ಅಂಥೇಳಿ ಸುಂದರವಾಗಿ ಕಾಣ್ತಿದೆ ಅಲ್ವಾ. ಇದನ್ನು ಹೇಗೆ ಸೀರೆಗೆ ಅಟ್ಯಾಚ್ ಮಾಡೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈಗ. ನೋಡಿ, ನಾರ್ಮಲು ಒಂದು ಸೀರೆ ಸೆರಗನ್ನಲ್ಲಿ ತೊಗೊಂಡಿದ್ದೀನಿ ನಾನು. ಫಸ್ಟು ಬ್ಯಾಕ್ ಸೈಡಲ್ಲಿ ಗಮ್ ಅಂಟಿಸ್ಕೊಬೇಕಾಗತ್ತೆ. ಅಂದರೆ ಇದು ಅಟ್ಯಾಚ್ ಆಗೋಕ್ಕೆ ತುಂಬ ಹೆಲ್ಪ್ ಆಗೋಂಥದ್ದು. ಈ ಗಮ್ ಹಾಕಿ ಎಲ್ಲಿ ಬೇಕೋ ಅಲ್ಲಿಗೆ ಅಟ್ಯಾಚ್ ಮಾಡ್ಕೊಬೇಕು ಕರೆಕ್ಟಾಗಿ ಸೀರೆ ಬಾರ್ಡ್ರಿಗೆ. ಆ ನಂತರ ನಾರ್ಮಲ್ ನೀಡಲ್ಸ್ ಬರುತ್ತಲ್ಲ, ಅದರಲ್ಲಿಗೆ ಸೇಮ್ ಕಲರ್ ಅಂದರೆ ಗ್ರೀನ್ ಥರ ತೊಗೊಂಡಿದ್ದೀನಿ ನಾನಲ್ಲಿ. ಅದ್ರ ಮೂಲಕ ಲಾಕ್ ಮಾಡ್ಕೊಬೇಕು. ಅಂದರೆ ಒಂದ್ಸರಿ ಗಮ್ ಹಾಕಿರ್ತೀವಿ, ಆದರೂ ಕೂಡ ಬಿಚ್ಚಿ ಹೋಗಬಾರ್ದು ಅಂತ ಹೇಳಿ ನಾನು ಥ್ರೆಡ್ನ ಬಳಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಸುತ್ತ ಒಂದು ರೌಂಡ್ ಬರೋ ಹಾಗೆ ನಾವು ಅದನ್ನು ಲಾಕ್ ಮಾಡ್ತಾ ಬರಬೇಕು ನಾರ್ಮಲ್ ಥ್ರೆಡ್ಡಲ್ಲೇ. ಮ್ಯಾಚಿಂಗ್ ಥ್ರೆಡ್ ತೊಗೊಂಡಿದ್ದಕ್ಕೆ ನೋಡಿ ಎಲ್ಲೂ ಕಾಣ್ತಾ ಇಲ್ಲ ನಾವು ಮಾಡೋ ಡಿಸೈನಲ್ಲಿ. ಹೀಗೆ ಅಟ್ಯಾಚ್ ಮಾಡ್ತಾ ಬರಬೇಕು. ಫುಲ್ ಸರ್ಕಲ್ ಕೂಡ ಅಟ್ಯಾಚ್ ಮಾಡ್ಕೊಬೇಕಾಗತ್ತೆ.
ಎಸ್, ಹೀಗೆ ಸರ್ಕಲ್ ಆದಮೇಲೆ ನೋಡಿ ಇದನ್ನು ರಿಟರ್ನ್ ಮಾಡ್ಕೊಬೇಕು. ಟರ್ನ್ ಮಾಡಿ ಮೊದಲು ಟರ್ನ್ ಮಾಡಿಕೊಂಡು ಲಾಕ್ ಮಾಡಬೇಕಾಗಿರುತ್ತೆ. ಅಂದರೆ ಮೇಲ್ಭಾಗದಲ್ಲಿ ಕಾಣಬಾರ್ದು ಲಾಕ್ ಮಾಡಿದ್ದು. ನೋಡಿ, ಹಿಂಬದಿಯಲ್ಲಿ ಲಾಕ್ ಮಾಡ್ಕೋಬೇಕು ಟೈಟಾಗಿ ಕೂರೋ ಹಾಗೆ. ಎಷ್ಟ ಇರುವಂತಹ ಥ್ರೆಡ್ನ ಕಟ್ ಮಾಡ್ಕೊತಿದ್ದೀನಿ. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿದ್ದೀನಿ. ಇದೇ ರೀತಿ ನೋಡಿ ಈಗ ಸಾಕಷ್ಟು ಕುಚ್ಚುಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇದು ತುಂಬ ಚೆನ್ನಾಗಿ ಬರುವಂತಹ ಡಿಸೈನು, ತುಂಬ ಬ್ರೈಡಲ್ ಸ್ಯಾರಿಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಹೀಗೆ ಅಟ್ಯಾಚ್ ಮಾಡಾದ್ಮೇಲೆ ಈ ರೀತಿ ಕಾಣುತ್ತೆ. ನಿಮಗೆ ಯಾವ ಸ್ಯಾರಿಗೆ ಇಷ್ಟನೋ ಅದು ಮಾಡ್ಬೋದು. ಚೆನ್ನಾಗಿ ಕಾಣುವಂತಹದ್ದು, ತುಂಬ ಟ್ರೆಂಡಿಂಗ್ ಇರೋ ಡಿಸೈನು. ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋಸ್ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thanks for watching.